ಮಾವರ, ಒಳಗ ಮಕ್ಕೊಂಬಿಡ್ಬೇಕಿಲ್ರಿ?
ಹೌದಾ ಮಗನ, ಇಲ್ಲಿ ಗಾಳಿ ಬಾಳ ಐತ್ಲಾ, ಮತ್ತೇನ್ರ ಗಾಳಿಗೆ ಮೈ ಹೊಡೆತಕ್ಕ ಇನ್ನ ಏನ್ರ ಆತಂದ್ರ ಏನ್ ಮಾಡ್ತಿ? ಒಳಗ ಮಕ್ಕಂಬಿಡೆಯಪ್ಪ.
ಮೆಲ್ಕ್ರಿ ಮೆಲ್ಕ. ನಾ ಇನ್ ಇಲ್ಲೇ ಮಲಗಿಸ್ರಿ. ಅಲ್ಲಿ ಒಳಗ ಒಳಗ ಕುಂತ್ರ ಹಂಗ ಏನ ನಾನು ಸತ್ತ ಹೋಕಿನ ನಾನು ಸತ್ತ. ಅಳಿಯಾರ, ಇಲ್ಲೇ ಮಲಗಿಸ್ಬಿಡ್ರಿ, ಇಲ್ಲೇ ಕರ್ಕೊಂಬರ್ರಿ.
ಬರ್ರಿ, ಈ ಕಡೆ ಮೇಲಕ್ ಬರ್ರಿ. ಸರಿ, ನಾನೆಲ್ಲ ನನ್ನ ಮಗನ ಹತ್ರ ಕುಂದಿರ್ತೀನಿ. ಸುಕನ್ನಿ ರೀ, ಏನಾರ ತ್ರಾಸ ಆತನ? ಗಾಡ್ಯಾಗ ಬರತ್ಲೆ?
ಇಲ್ಲ, ಏನಿಲ್ಲ. ನಾ ಒಂದಿಟ್ಟು ಮಕ್ಕೊಂತೀನಿ, ನನ್ನ ಮಕ್ಕಳಾಗ ಬಿಟ್ಬಿಡ್ರಿ ಅಷ್ಟ್ರು. ಇಲ್ಲಿ ಕೊಂಬಳೆ ಕುಂದ್ರಬೇಡ್ರಿ.
ಆತ, ನಿಮಗ ಬಿಸಿ ಬಿಸಿ ಗಂಜಿ ಮಾಡ್ತೇನೆ, ಮಕ್ಕೊಂಡ್ರಿ.
ಒಲ್ಲೆ, ನಂಗೆ ಗಂಜಿ ಬೇಡ. ನಂಗೆ ಬಿಸಿ ಬಿಸಿ ಅದ್ ರೊಟ್ಟಿ ಮಾಡಿ, ರೊಟ್ಟಿ ಮುಟ್ಟಿಗೆ ಮಾಡಿ ಕೊಟ್ಬಿಡು. ಒಂದ ರೊಟ್ಟಿ, ಜಾಸ್ತಿ ಏನು ಬೇಡ. ಅವು ಯಾಕ ಗುಳಿಗೆ ತೊಗೊಂಡು ತೊಗೊಂಡು ಇದೆಲ್ಲ ಉರಿತೈತಿ. ಒಂದ ಒಂದು ರೊಟ್ಟಿ ಮುಟ್ಟಿಗೆ ಮಾಡು.
ಆತಪ್ಪ. ಪತ್ತೆ ಏನ್ ಹೇಳಿಲ್ಲ, ಅದ ನಂಜಿನ ಪದಾರ್ಥ ಏನು ತಿನ್ಬೇಡ್ರಿ ಅಂದಾರ. ಅದಕ್ಕ ರೊಟ್ಟಿ ಮುಟ್ಟಿಯಾಗ ತುಪ್ಪ ಗಿಪ್ಪ ಹಾಕಿ ಕೊಡ್ತೀನಿ ತಗೋರಿ. ಅದೇನ್ ನಂಜಿಲ್ಲ, ಬೆಳ್ಳುಳ್ಳಿ ಗಿಳ್ಳುಳ್ಳಿ ತಿನ್ನಬಾರ್ದು ಅಂದಾರ. ಮಾಡ್ಕೊಂಡ್ ಬರ್ತೀನಿ, ನೀವು ಒಂದಿಟ್ಟು ಅಡ್ಡಾಗ್ರಿ. ಹೊಚ್ಲೇನ ಮ್ಯಾಗ?
ಒಚ್ಚ ಒಂದಿಟ್ಟು.
ಯವ್ವ, ನಾ ಹೊಸ್ತೀನಿ, ಹೋಗು. ನಿಮ್ ದೊಡ್ಡವ ಎಲ್ಲಿ ಒಳಗದಾಳನ? ಒಳಗ ಮಕ್ಕೊಂಡಾಳಕಿ. ಅದಕ್ಕಂತಿ ನಾನು, ಅಯ್ಯ, ನನಗ್ ತಿಳಿಲ್ಲ ಇಲ್ಲ ನೋಡ. ನಾನು ಮಬ್ಬ ಹಡ್ರದಿ ನಾನು. ನೀನ್ ಹೆಂಡ್ತಲ್ಲಿ ಒಳಗ್ ಮಂಚದ ಮೇಲೆ ಮಕ್ಕೊಂಡಾಳ, ಆಕಿಗೆ ಇದು ತೊಂದ್ರೆ ಆಗತ್ತ ಅನ್ನೋದಕ್ಕ ನೀ ಇಲ್ಲಿ ಮಕ್ಕೊಂಡ್ ನಿಂದೇನ ಊರು ಭಾಡ್ಯ. ನಿಂದು ಸೊಕ್ಕ ಜಾಸ್ತಿನೇ ಐತಿ, ಏನ್ರ ಮಾಡ. ಆತವ, ಇಲ್ಲೇರ, ಎಲ್ಲೂ ಹೋಗ್ಬೇಡ ನಿಮ್ಮ ಅಪ್ಪನ ಬಿಟ್ಟು. ಏ ಹೋಗ ಮೂಳ ಹೋಗ, ನನ್ನ ಮಗನ ಹತ್ರ ನಾ ಇರ್ತೀನಿ, ನೀವ್ ಯಾರು ಇರೋದ್ ಬೇಕಾಗಿಲ್ಲ, ಹೋಗ. ನೀವು ಮಕ್ಕೋರಿ, ನಾ ಒಂದಿಟ್ಟು ಏನಾರ ಮಾಡ್ಕೊಂಡ್ ಬರ್ತೀನಿ. ರೊಟ್ಟಿನ ಮಾಡ್ತೀನಿ ಬಿಸಿಯವು, ಪಾಪ ಅಕ್ಕಗನು ಬೇಕಾ ಬೇಕಾ. ಚಂದಗ ಮಾಡು ಬಿಸಿ ಬಿಸಿ ಅವು. ಕರಿ ಮಾಡಿದ ಕೂಡಲೇನ ಮೊದ್ಲ ಹಂಚ ನಾ ತಿಂತೀನಿ. ಆತ ಕೊಡ್ಬಾರ್ದು ನನ್ನ ಮಗ್ಗ, ಮೊದ್ಲೇ ಮಗ್ಗ ಮೊದ್ಲೇದ್ ಕೊಡ್ಬಾರ್ದು. ನನ್ನನ್ನು ಕರಿ, ನಾ ಬಂದು ಒಂದ್ ಎರಡು ಮೂರು ತಿಂತೀನಿ, ಆಮೇಲೆ ಕೊಡ್ಬಂತೆ ಅಂತ. ನನಗೆ ಹೊಟ್ಟೆ ಹಸ್ತು ಹಾವಾಗೈತಿ. ನೀ ತಿನ್ಬಾರ್ದು ಮಗನ ಮೊದ್ಲೇದ್ದು, ಎಂದು ನಾನು ನನ್ನ ಮಗ್ ಮೊದ್ಲೇದ್ ಕೊಟ್ಟಿಲ್ಲ. ವಿಮಲ ನಿರ್ಮಲ ಎಲ್ಲೋದ್ರು? ಯವ್ವ, ಅವರು ಆಗಲೇ ಒಳಗೆ ಹೋಗ್ಯಾರ ತಗೋ. ನಾವಿನ್ನ ಬರತ್ಲಿಗೆ ಒಳಗೆ ಹೋಗಿ ಜಾಕ ಮಾಡ್ತೀನಿ ಅಂತಂದು ಹೋದ್ರವ್ರು. ಜಾಕ ಮಾಡಿಲ್ಲ, ಮೈ ನಾರಕತ್ತೈತಂತೆ.
ಹೌದ್ಲಿ, ನಾನು ಜಾಗ ಮಾಡ್ಬೇಕಿತ್ತಲ್ಲ.
ರೀ, ಅವು ಏನ ಹೊಲಿಗೆ ಅದಾವಂತ, ಅದು ಹೆಂಗ ಒರ್ಸಂದ್ರು. ಒಂದ್ ಪುಟ್ಟ್ಯಾಗ ಬಿಸಿನೀರ್ ತಗೊಂಡು ಬಟ್ಟೆಲ್ಲ ಒರೆಸ್ಬೇಕಂತ. ನಾ ಎಲ್ಲ ಒರೆಸ್ತೀನಿ ನಿಮಗ. ಅಲ್ಲಿ ಒಳಗ ಇಲ್ಲಿ ತಂಡಿ ಆಗುತ್ತಾ ಬೇಡ. ಅವು ಈಗ ಅವ್ರಿಬ್ರು ಹೋಗ್ಯಾರಂತಡ್ರಿ. ಒಂದ ಒಲಿ ಇರೋದು, ಒಂದ ಬಚ್ಚಲಿರೋದು, ನೀರ ಕಾಯ್ಬೇಕಲ್ಲ, ಅವ್ರಿಬ್ರ ಮಾಡ್ಲಿ. ಹೆಂಗ ಐತಿ ಶೀಳ್ಗಳು ನೋಡ್ರಿ, ನೋಡಿರ ಇಲ್ಲ? ಏಟು ನಿಮ್ ಕಾಳಜಿನ ಇಲ್ಲ ನಿಮಗ. ಕರ್ಕೊಂಡ್ ಬಂದ್ರೇನಪ್ಪ ಸುನೀತಾ? ಅಮ್ಮಾರ ಬರ್ರಿ, ಒಳಗ್ ಬರ್ರಿ. ಯಾಕೆ ಬಂದ್ಲ ಹೊಟ್ಟಿ ಉರ್ಸಾಕ? ಬಾರ ಅಕ್ಕ, ಒಳಗ್ ಬಾ. ಕರ್ಕೊಂಡ್ ಬಂದ್ರೇನವ? ಹೆಂಗದನೀಗ? ಹೆಂಗಪ್ಪ, ಹೆಂಗದಿಯಪ್ಪ ಸೀನಪ್ಪ?
ಬರ್ರಿ ಅಮ್ಮರ, ಒಂದಿಟ್ಟು ಬೇಷ್ ಐತ್ರಿ, ಪರವಾಗಿಲ್ಲ. ಕೈ ಭಾಳ ನೋವೈತ್ರಿ, ಕೈ ಭುಜ ಬೆನ್ನು ಮಕ್ಕೊಂಡು ಮಕ್ಕೊಂಡು ದಿಬ್ಬ ಎಲ್ಲ ನುಯ್ತಾವ.
ಹಂಗಪ್ಪ, ಮತ್ತೆ ತ್ರಾಸಿದ್ದ ಇರ್ತತಮ್ಮ. ಹೆಂಗಾತೇನ ನೀನು ಕೆಟ್ಟ ಎಳೆವು. ಅವಂದಲ್ಲ ಎಕ್ಕ, ಅವಂದಲ್ಲ ಕೆಟ್ಟ ಎಳೆವು. ಇದು ಬಸರಾಗೈತ್ ನೋಡ್ ನಮ್ಮ ಮನ್ಯಾಗ ದ್ವಾಡ್ದು, ಅದು ಅದ್ರದ್ದು ಕಾಲ್ಗುಣ. ಅದು ಬಸರಾಗಿದ್ದು ಅದು ಬಸರಾಗೇ ತೆಗಿತೀನಿ. ನನಗೆ ನನ್ನ ಹಣೆ ಬರ, ನನ್ನ ಮಕ್ಕಳ ಹಣೆ ಬರನ ಸರಿ ಇಲ್ಲ ಯವ್ವ. ನನ್ನ ಮಗಳು ಗಂಡ ಮನೆಗೆ ಹೋದ್ಲಾ, ಅದ್ ಏನೇನ ಆಗಿ ಬಂದ್ ಮನೆ ಕುಂದ್ರಂಗ ಆತ. ಇನ್ನೊಂದು ನಮ್ಮ ನಿರ್ಮಲಿ ಮದ್ವೆ ನೋಡಿದ್ವಾ, ಯಾವ ಸರಿ ಹೋಗಲ್ವ ಯವ್ವ, ಯಾವ ಸರಿನ ಆಗೋಲ್ವು. ಬರ್ತಾವು ಸಂಬಂಧ ನೋಡಕ್ ಬರ್ರಿ ಅಂದ್ರೆ ಬರುದ ಇಲ್ಲ, ಹಿಂಗ ಆಕತ್ತವು ಎಲ್ಲ. ದರಿದ್ರದಾಳಲ್ಲ ಆಕಿ ಪದ್ದಿ, ಆಕಿ ಕಾಲ್ಗುಣ ಆಕಿ ಇದು ಬಸರಾಗಿದ್ದಾಗಿದ್ದ ಶುರು ಆಯ್ತು ನೋಡ್ ನಮ್ಗಿದ ಅದಕ್ಕ. ಏ ಗ್ರಾಚಾರಕ್ಕೆಲ್ಲ ನೀನು ಪದ್ಮಾಗಂದ್ರ ಪಾಪ ಆಕಿ ಯಾಕಿರಿ ಏನ್ ಮಾಡ್ತಾಳ, ಹಂಗ್ಯಾಕಂತೀಯ ನೀನು? ಯಪ್ಪ, ನಾನೇನಾರ ಬಸರದಿನ ಅಂತ ಗೊತ್ತಾದ್ರ ನೀನು ಬಸರಿಂದ ಅಂತ ನನಗೂ ಅಮ್ಮ ಅನ್ಬಿಡ್ತಾಳ. ಏನು ಮಾತಾಡಲ್ಲಪ್ಪ, ಸುಮ್ಮನೆ ಇದ್ಬಿಡ್ತೀನಿ. ಇಲ್ಲ ಯಕ್ಕ ಗಂಗಕ್ಕ, ನಿನಗೆ ಗೊತ್ತಾಗೋದಿಲ್ಲ. ನೀವು ನೋಡವ ದೊಡ್ಡ ಮನೆಯವರು, ನೀವು ರೊಕ್ಕಿದ್ದಾರ ಏನು ನಿಮಗ ಇಂಥವೆಲ್ಲ ಸಣ್ಣ ಪುಟ್ಟ ಗೊತ್ತಾಗೋದಿಲ್ಲ. ಅದ್ರಾಗ ಅದು ಮಾಟ ಮಂತ್ರ ಮಾಡಿಸತ್ತ, ಮಾಟ ಮಂತ್ರ ಮಾಡ್ಸ ಜಾತಿ ಅದು ಮೊದ್ಲ ಅಂತದ್ ಮಾಡಿ ಮಾಡಿ ಅದ್ ಏನು ಮಾಡಿ ಮೋಡಿ ಮಾಡಿ ನನ್ನ ಮಗನ ಬುಟ್ಟ್ಯಾಗ ಹಾಕೊಂಡು ಬಸ್ರಾಗ ಕುಂತಾಳ, ಏನ ಗೊತ್ತಿಲ್ಲ. ಅದನ್ನ ತಿರ್ಗಾ ಮೃಗ ಮಾತಾಡಿದ್ರೆ ಬರುದಿಲ್ಲ ಯಾಕ. ಬ್ಯಾಸರ ಆಗ್ಬಿಟ್ಟೆ ಜೀವನ ನನಗಂಕ್ರು. ನನಗೆ ಎರಡು ಮಕ್ಕಳ ಪರಿಸ್ಥಿತಿ ಯಾರಿಗೂ ಬೇಡ ಯವ್ವ. ಹಂಗನ ಬೇಡ ಶಿವಮ್ಮ, ಖರೇನ. ಪಾಪ ತುಂಬ ಗರ್ಭಿಣಿ ಅದಾಳ, ಹಿಂಗ್ ನೀನ್ ಕುತ್ಕೊಂಡು ಶಾಪ ಹಾಕಿದ್ರ ನಿನಗೇನವ ಅಂತಿದಿ ನೋಡಲ್ಲಿ. ದುಡಿಯ ಮಗಂದು ಒಂದು ಕೈ ಇಲ್ಲ, ಹ್ಯಾಂಗ್ ನಮ್ ಜೀವನ? ಆ ಅದ್ರಾಗ ಶಾನಭೋಗ್ರು ಮಾತಾಡ್ತೀನಿ ಅಂದ್ರ ಗೌಡ್ರ ಜೊತೆಗೆ ಮಾತಾಡಿದ್ರನ ನನ್ನ ಮೊಮ್ಮಗಳು ಗಂಡ ಮಾತಾಡಕ್ ಹೋದ. ಇದು ಭಾರಿ ಅನ್ಯಾಯ ಅಥವಾ ನನಗಂಕ್ರ ನನ್ನ ಮಗ್ಗ ನನಗ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಅನ್ಯಾಯ ಆಗೈತಿ ನೋಡವ. ಅನ್ಯಾಯ ಆಗೈತಂದ್ರ ಐತಿ, ಪಂಚಾಯತಿನದು ಎಲ್ಲರಿಗೂ ಇರುತ್ತೆ. ಗೌಡ್ರದ್ದು ಅನ್ಯಾಯ ಹೌದು, ನಾವು ಒಪ್ಕೋತೀವಿ ಅನ್ಯಾಯ ಆಗೈತಿ. ಅದು ಮಷಿನ್ ನಮ್ಮ ಊರಾಗ ಯಾರಿಗೂ ಗೊತ್ತಾ ಇಲ್ಲ ಅದನ್ನ ಹೆಂಗೆ ಉಪಯೋಗಿಸ್ಬೇಕು ಅನ್ನೋದು. ಅಂತದ್ರಾಗೂ ನಮ್ಮ ಶೀನಪ್ಪ ಮಾಡಕ್ ಹೋಗ್ಯಾನ ಮತ್ತೆ ಆತು. ಮತ್ತೀಗ ಅವರು ಮತ್ತೀಗೆಲ್ಲ ಕೊಡ್ತೀನಿ ಮಾಡ್ತೀನಿ ಅಂದಾರಂತಲ್ವಾ? ನಿಮ್ಮ ಮೊಮ್ಮಗಳ ಗಂಡ ಹೋಗಿದ್ನಂತ ನೀನ ಹೇಳ್ತಿದಿ, ಮಾತಾಡ್ರಿ ಸುಮ್ಮನಿರು, ಬರ್ತಾರೀಗ ಅವರು. ಏನು ಬರ್ತಾರ ಏನವ ಯವ್ವ, ನನ್ನ ಮಗ ನೋಡ ಯವ್ವ, ದುಡಿಯ ಗಂಡು. ಆ ಯಾರು ಹಾಕ್ತಾರ ಕೂಳ್ ನಮಗ? ಯಾರ ಹಾಕ್ತಾರ? ಈಗ ಈಕಿ ಇನ್ನೊಬಿಕ್ಕಿ ಬಸರ್ದಾಳ, ಆಕೆ ಅಂಕರ್ ಈ ಬಗ್ಗಿಸ್ ಬ ಒಂದೇನು ಮಾಡೋದಿಲ್ಲ. ಈಗ ಈಕಿ ಗಂಡನ ಹುಡುಗಿ ಗಂಡನ್ ನೋಡ್ಕೊಂಡ್ ಕುಂದಿರ್ತಾರ, ಇನ್ ಯಾರು ದುಡಿಬೇಕವ? ನಾ ಮುದಿಕ್ ದುಡಿಯಕ್ಕಾಗತ್ತ? ಆ ಇನ್ನದು ಸಾಲಿಗೆ ಬ್ಯಾಡ ಅಂದ್ರು ಹಚ್ ಕೂತೈತಿ. ಬರ್ಲಿ, ಸಾಲಿನ ಬಿಡಿಸ್ತೀನಿ ಆಕಿದ. ನೋಡು ನೀನ ನೋಡು ಮಕ್ಳು ಹ್ಯಾಗದಾರ. ಆ ನೋಡ್ಲಾ ಸೀನಾ, ನೀನು ಎರಡು ಮಕ್ಳು ನೋಡು ಬಂದಾರ ಸಾಲಿಗೆ ಹೊಡೆಯವು. ಯಮ್ಮ ಯಾಕೆ ಸುಳ್ಳು ಹೇಳ್ತೀವಿ? ಹಾಲು ತರಕ್ ಹೋಗ್ಯಾರ ಇಬ್ರು. ಓ ಆಮೇಲೆ ಈಗ ಇದಕ್ಕೆ ಡೈರೆಕ್ಟ್ ಹೋಗಿ ಹಾಲು ತಗೊಂಡು ಆಮೇಲೆ ಒಂದು ಬ್ರೆಡ್ ಬಂಡಲ್ ತೊಗೊಂಬರ್ತೀನಂತ ಹೋಗ್ಯಾರ. ಬ್ರೆಡ್ ಬಂಡಲ್ ಎಲ್ಲೈತಿ? ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬೇಕು, ಅದಕ್ಕೆ ಹೋಗ್ಯಾವ ಹುಡುಗರು ಸಾಲಿಗೆ ಹೋಗ್ಯಾವ. ಒಂದು ಸುಳ್ಳು ಹೇಳ್ತೀಯಲ್ವೇ?
ಸಾಲಿಗೆರ ಹೋದ್ರು ಹೋಲ್ ಬಿಡೆಯವ, ಸಣ್ಣ ಹುಡುಗರು ಏನ್ ಮಾಡ್ತಾವು? ಆ ಮಳ್ಳವು. ಬಿಡ ಶಿವಮ್ಮ, ನಿನಗೆ ಗೊತ್ತಾಗಲ್ವೇ ಅಕ್ಕ? ಈಗ ಹೆಂಗಾಗ್ಬಿಟ್ಟತ್ತಂದ್ರ ಎತ್ತಿನ ಕೋಡ್ ಮುಂದಂದಂಗ ಎಲ್ಲಾರು ನನ್ನ ನನ್ನ ಮಕ್ಕಳನ್ನ ತಪ್ಪಂತಾರ ಯವ್ವ. ಏನ್ ಮಾಡ್ಬೇಕು ಈ ಮುದಿ ವಯಸ್ನ್ಯಾಗ ಮಕ್ಳಿಗೆ ಏನಾರ ಆದ್ರೆ ಎಷ್ಟು ಸಂಕಟ ಆಗತ್ತಂತ ಗೊತ್ತಿಲ್ಲನ ಯವ್ವ ನಿನಗ? ಗೊತ್ತಾಗತ್ತ ಗೊತ್ತಾಗತ್ತ, ನಿನ್ ಸಂಕಟ ಏನನ್ನೋದು ಗೊತ್ತಾಗತ್ತ, ನಿನ್ ನಿನ್ ಸೊಸ್ತಾರ ಸಂಕಟನೂ ಗೊತ್ತಾಗತ್ತ. ಹಂಗಂತ ಹೇಳಿ ಸೊಸ್ತರಿ ಬಾಯಿ ಬಂದಂಗ ಮಾತಾಡೋದೇನವ? ಬಂದ್ಲಿಕ್ಕೆ ನನಗ್ ಬುದ್ಧಿ ಹೇಳಾಕ ಈಕಿನ ಯಾರು ಕರ್ದಿದ್ರು ಬುದ್ಧಿ ಹೇಳಾಕ? ಈಕಿ ಗಂಡ ಗೌಡ್ರು ಬರ್ತಾರನ, ರೊಕ್ಕದೇನ್ರ ಮಾತಾಡ್ತಾರನ ಅಂತ ಕಾಯಕತ್ತಿ ನಾನು. ಈ ಕೆದಳಲ್ಲಿಕಿ 3 ದಿನಕ್ಕೊಂದ್ಸರಿ ಬಂದ್ ನಮ್ ಜೀವ ತಿಂತಾಳ. ಯಾಕ ಆತವ ನನ್ನ ಮಗ ಮಕ್ಕೊಂತಿ ಅನ್ನಕತ್ತಿದ್ದ ನೋಡವ, ಒಂದಿಟ್ಟು ಹೊಕ್ಕಿಯನ. ಆತಾಳ ಆತ. ಮಕ್ಕೊಳ್ಳಿ ಶೀನಪ್ಪ, ಮಕ್ಕೊಯಪ್ಪ, ಈಗ ಹಿಂದಾಗರ್ಷ ಬರ್ತೀನಿ. ಬದ್ರಿ ಬಿಲ್ಲಿ ಬಂದು ಬಿಡ್ತಾಳ ಬುದ್ಧಿ ಹೇಳಾಕ. ಗಂಡ ಹೆಂಡತಿ ಚಲೋ ಅದಾರ. ಅದು ಏನು ಮುಡಿ ಮಾಡ್ಯಾಳ ಲಕ್ಷ್ಮಿ ಎರಡು ಗಂಡ ಹೆಂಡತಿಗೆ. ಏನು ನನ್ನ ಮಗಳು ನನ್ನ ಮಗಳು ಅಂತ ಮರಿತಾರ. ಇನ್ನ ಬರುವಲ್ಲ ಅಲ್ಲಿವ ಬಂದ್ ಇಟ್ಟ ತಾತ್ ನಾವು. ಈಕಿಗೆ ನೋಡಿ, ಈಕಿಗೆ ತಂದ್ ಏನ್ರ ಕುಡಿಯಾಕ ತಿನ್ನಕ ಕೊಡ್ಬೇಕನ್ನೋದಿಲ್ಲ. ಅತ್ತಿ ವಯಸ್ಸದಕ್ಕಿ ಖಬರ ಇಲ್ಲ. ಅಪ್ಪ ಅಪ್ಪ, ನಾವಿಲ್ಲೇ ಇರ್ತೀವಪ್ಪ, ನಾವೆಲ್ಲೂ ಹೋಗಲ್ಲ. ಅವು ಹೇಳಾಳ ನೀವು ನಿಮ್ ಜೊತೆಗೆ ಇರ್ಬೇಕಂತ, ನಿಮ್ಗೆ ಏನಾರ ಬೇಕಂದ್ರೆ ಕೊಡ್ಬೇಕಂತ. ಹಾ, ಎಲ್ಲೂ ಹೋಗೋ ಅವಶ್ಯಕತೆನೂ ಇಲ್ಲ ನೋಡ್ರಿ. ಮನ್ಯಾಗ ನಿಮ್ಮಪ್ಪಗ ಕೈ ಇಲ್ಲ, ದುಡಿಯ ಗಣಮಗ ಇಲ್ಲ. ಈಗ ನೀನು ನಿನ್ ತಮ್ಮನ ದುಡಿಬೇಕು ಕವಿತಿ. ತಿಳಿಯಾಕತ್ತ ನಿನಗ?
ಅಲ್ರಿ ಅಮ್ಮರ, ಅವ್ರೇನ್ ದುಡಿತಾರ್ರಿ?
ನೀ ಸುಮ್ ಕುಂದ್ರಪ್ಪ ತಮ್ಮ, ಇದು ನಮ್ಮ ಮನೆ ಸಮಾಚಾರ ಐತಿ, ನಾವು ಮಾತಾಡ್ತೀವಿ. ಆ ನೀನ ಈ ವಿಷಯದಾಗೆಲ್ಲ ತಲೆ ಹಾಕ್ಲಿಲ್ಲ ಅಂದ್ರ ನಿನಗೂ ಒಳ್ಳೇದು, ನಮ್ಮ ಮನಿಗೂ ಒಳ್ಳೇದು. ಈಗ ಆತಲ್ಲ, ಮನೆ ಕರ್ಕೊಂಡ್ ಬಂದೀವಿ ಈಗ ನನ್ನ ಮಗನ್ನ. ಹೋಗ್ಬೋದು ಇಬ್ರು ಗಂಡ ಹೆಂಡತಿ. ಇನ್ನ ಯಾಕ ದೊಡ್ಡಸ್ತನ ಮಾಡಕ್ ಇಲ್ಲೇ ಅದಿರಿ? ಹೋರಿ. ಯಮ್ಮ, ನನ್ನ ಗಂಡಗೆ ಯಾಕೆ ಬೈತಿ ಬೇ? ಲೇ ಸುನೀತಾ, ಸುಮ್ ಕುಂದ್ರ. ನಾನೇನ್ ಕೆಲಸ ಮಾಡ್ಲಾ ನಿಮ್ದು ಇದನ್ ಮಾಡ್ಲಾ? ಸುಮ್ನೆ ಇರ್ತಿಲ್ಲ. ಅವ ಅದು ಆತಾಳವ. ನಿಮ್ಮಕ್ಕ ಹೇಳ್ತಾಳವ, ನಿಮ್ಮಕ್ಕ ಹೇಳ್ತಾಳ, ದೊಡ್ಡ ಮನಿ ಸೇರಾಳ, ಚಂದಾಗ ನೋಡು ಬಂದಾಳ, ಹೆಂಗ್ ತಯಾರಾಗಿ ಬಂದಾಳ. ಯಾರ ದವಾಖಾನಿ ಮಾತಾಡ್ಸಾರ ಮೈಮ್ಯಾಗ ಹೇರ್ಕೊಂಬರ್ತಾರನ ಬಂಗಾರನ್ನ ನೋಡು ಹೆಂಗ್ ಹೇರ್ಕೊಂಬಂದ್ ನಿಂತಾಳ. ದೊಡ್ಡ ಸ್ಥಾನ ಮಾಡಾಕ ಮತ್ತೆ ಊರಾಗ ಎಲ್ಲಾರು ನೋಡ್ಬೇಕಲ್ಲ, ಈಕೆ ಮದಿವೆಗ್ಯಾಳ, ಬೇರೆ ಯಾರ ಮದಿವೆಗ್ಯಾರ ಅನ್ನಂಗ. ಅಲ್ಲಲ್ಲ ಲಕ್ಷ್ಮಿ, ಎಲ್ಲಾರ್ಗೂ ಏನ್ ಹತ್ತೈತಿ, ಈಕಿಗೆ ಏನ್ ಹತ್ತೈತಿ ಅಂತೀನಿ ನಾನು. ಹಾ ಪದ್ಮಕ್ಕ, ನೀ ಒಂದಿಟ್ಟು ಸುಮ್ಮಕ್ಕೊರವ, ಸುಮ್ಮಕ್ಕೋ. ಈಗ ಏನು ಬೇಡ, ಈಗ ನಿನಗ ಇನ್ನೊಂದು 4-5 ದಿನ ಡಾಕ್ಟ್ರ್ ಪೂರಾ ವಿಶ್ರಾಂತಿ ಮಾಡ್ಲಿ ಅಂತ ಹೇಳ್ಯಾರ. ದಿನದಾಗ ಐತ್ರಿ ವಿಶ್ರಾಂತಿ ಮಾಡ್ಲಿ, ಈಗೇನು ಅವರು ದಣ್ಕಣದ್ ಬೇಡ ಅಂತಂದು ನೀ ಸುಮ್ಮಕ್ಕೋ. ಯಪ್ಪ, ನಾನು 2-3 ದಿನ ಸಾಲಿ ಬಿಟ್ಟಿದ್ನಲ್ಲ, ಅದಕ್ಕೆ ನನ್ನ ಗೆಳತಾರ ಮನೆಗೆ ಹೋಗಿ ಫೇರ್ ಕಾಪಿ ಇಸ್ಕೊಂಬರ್ತೀನಿ, ಏನೇನು ಬರ್ಸ್ಯಾರ ಸಾಲಾಗ ಅಂತ ಕೇಳ್ಕೊಂಡು 2 ನಿಮಿಷ ಹೋಗಿ ಬರ್ಲೇ ಅಪ್ಪ?
ಹ್ಞೂ ನಾವು ಹೋಬ ಹೋ ಮಗಳ.
ಯಾಕ ಪೀಸ್ಕೊಂಬರ್ತೀಯ, ಪೀ ಪೀಸ್ಕೊಂಬರ್ತೀಯ? ಆ ಏನ್ ಅವಶ್ಯಕತೆ ಇಲ್ಲ, ಯಾ ಸಾಲಿನ ಹೋಗಂಗಿಲ್ಲ ನೀನು. ಹೇಳ್ತೀನಿ ನೋಡ, ಏನ ಹೇಳಿದ್ ನಿನಗ ಅರ್ಥ ಆತಿಲ್ಲ? ಆಗಲ್ಲ ಏನ್ ಹೇಳಿದ್ನ್ಯಾ ನಿನಗ? ನಿಮ್ಮವ್ವ ನಿಮ್ಮ ಅಪ್ಪನ್ ಚಾಕ್ರಿ ಮಾಡ್ಕೊಂಡು ಮನ್ಯಾಗಿರ್ತಾಳ. ಏನ ಆಕಿ ಪದ್ದಿನ ಹೋಗೋದಿಲ್ಲ ಈಗ. ಮತ್ ಮನ್ಯಾಗ ದುಡಿಯಾರ ಯಾರ್ಲೆ? ಆ ಇನ್ ನಾ ಮುದಿಕ್ ಹೋಗಿ ದುಡಿಯಕ್ಕಾಗತ್ತನ? ಅರ್ಥ ಆಗತ್ತಿಲ್ಲ ನಿನಗ? ನಿನ್ ತಮ್ಮನ ಕರ್ಕಂಡ ಆ ನಿಮ್ಮವ್ವ ಎಲ್ಲೆಲ್ಲಿ ಹೋಗಿದ್ ನೋಡು, ಅಲ್ಲಿ ಅಡ್ಡ ಕಡೆ ಹೋಗ್ಬೇಕು. ಅವ್ರೇನ್ರ ಸಣ್ಣ ಹುಡ್ರ ಅಂತಂದು 50 ರೂಪಾಯಿ 50 ರೂಪಾಯಿ ಕೊಡೋ ಜಾಗದಾಗ 20 ರೂಪಾಯಿ 10 ರೂಪಾಯಿ ಕೊಟ್ರು ಇಸ್ಕೋಬೇಡ್ರಿ. ಮುಂಜಾಲಿಂದ ಸಂಜೆ ತನ ನೀವ್ ಅಲ್ಲೇ ಕೆಲಸ ಮಾಡ್ಬೇಕು ಹೊಲ್ದಾಗ, ತೀತಿಲ್ಲ? ಸಂಜೆ ಬಂದ್ ಬಂದ್ ನೀನೇನ್ ಹೂ ಕಟ್ತಿದ್ದೆಲ್ಲ ಅದು ಮಾಡ, ನೀನೇನ್ ಮಾಡ್ತಿದ್ದಿ ಬೀಡಿ ಕಟ್ಟೋದು ಅಂತವೆಲ್ಲ ಮಾಡ್ರಿ. ಹೇಳಿ ನೋಡು, ಚುಟ್ಟ ಕಟ್ಟೋದು ಅದೆಲ್ಲ ಕೆಲಸ ಮಾಡಿ ಮನಿಗೆ ಒಂದಿಟ್ಟು ಆಸರಾಗ್ರಿ. ನಿಮ್ಮ ಅಪ್ಪನ ಕೈ ಇಲ್ಲ, ಅದರ ಖಬರ್ ಐತಿಲ್ಲ ನಿಮಗ? ಯಾ ಸಾಲಿಲ್ಲ ಮೂಲಿಲ್ಲ, ಆ ಪಾಟಿಗೆ ಚೀಲ ತೆಗೆದು ಅಟ್ಟದ್ಮ್ಯಾಗ ಹೋಗಿರಿ. ಅವ್ನ ಯಾರೋ ಇಬ್ರು ಸಾಲಿಗೆ ಹೋಗ್ತಾರ. ಸಾಲಿಗೆ ಓದಿ ಉದ್ಧಾರ ಆಗಿದ್ ನೋಡಿಲ್ಲ ನಾನು. ನಾಳೆ ಏಟತ್ತಿದ್ರು ಬಾಂಡೆ ಕುಂಡಿ ತೊಳೆಯೋದ ನಿನ್ನ ಕೆಲಸ, ನೀನು ಹೊಲ್ದಾಗ ಮಾಡೋದು. ಏನು ಹೊಲ ಎಲ್ಲ ಬಿಟ್ಟು ಸಾಲಿಗೆ ಹೊಕ್ಕನಂತೀವ. ಬಾಡ್ಕೋ ಊರ್ ಬಾಡ್ಕೋ. ಸಾಲಿಗೆ ಹೋಗ್ತೀನಿ ಅಮ್ಮ, ನಾನು ನಾನು ಇಸ್ಕೊಂಡ್ ಬರ್ತೀನಿ ಪೇರ್ ಕಾಪಿ. ನಾನು ಬಿಡಲ್ಲ ಸಾಲಿನ. ಸಾಲಿಗೆ ಹೊಕ್ಕಣನ್ ಸಾಲಿಗೆ ಒಂದ್ ಮಾರಿ ಮಾರಿ ಕೊಡ್ತೀನಿ ನೋಡು ಸಾಲೆ ಅಂದೇನ್ರ. ಎದ್ದು ಬರಕ್ ನನಗೆ ಇಲ್ಲಿ ಆಗ್ವಲ್ದೀಗ, ಅದಕ್ ನೀನು ಬಟ್ಟೀನಿ. ಇಲ್ಲ ಅಂದಿದ್ರೆ ನೀನ್ ಏನ್ ಹೇಳ ನನ್ನ? ಹೋಗ ಅಲ್ಲಿ ಹಿತ್ತಲ್ದಾಗ ಮುಸ್ರಿ ಕಸ್ರ ಏನ್ರ ಅದಾವನ ಮಾಡೋದ್ ಮಾಡಿ ಹೋಗ. ನಿಮ್ಮ ಅಡಿಗೆ ಇಟ್ಟಾಳ, ಹೋಗಿ ಕೈ ಜೋಡ್ಸ. ಮನ್ಯಾಗ ತಿನ್ನಾರ ನೋಡಿ ಲೇಸ್ ಬಂದಿದ್ದೀವಿ ನಾವು, ಮತ್ತೆ ಯಾಡ ಬಂದ್ ಜೋಡಾಗ್ಯಾವು ದರಿದ್ರಗಳು.
ಸುನೀತಾ ನಡಿ, ನಿಮ್ಮ ಅಪ್ಪಾರ ಮಾತಾಡ್ಸಿವಲ್ಲ, ಹೋಗ ನಡಿ.